ಇದೇ ಇಷ್ಟಾಗಿ ಅಂತಾರು ಮೀನು ಇದ್ದಿದ್ರೆ ಸಿಕ್ಕುತ್ತ, ಇಲ್ದಿರಿಲ್ಲ. ಹಾಯ್ ಎಲ್ಲರಿಗೂ ನಮಸ್ಕಾರ, ಮಾತನಾಡಿ ಸ್ವಾಗತ. ಇವತ್ತು ನಾವು ಮತ್ತೆ ವಾಪಸ್ ಮರಣ ಬಾಲಿ ಬಿಡುವಾಯಿತು. ಇಷ್ಟು ದಿನ ಬಿಡಲಿಲ್ಲ, ಎಂತಕ್ಕಂದ್ರೆ ಮೊನ್ನೆ ಒಂದಿನ ಬಾಲಿ ಬಿಟ್ಟಳಿಕೆ ಅಲ್ಲೇ ಕಲ್ಲು ತೋರುತ್ತಲ್ಲ, ಅಲ್ಲಿ ಕಲ್ಲು ಆಯಿ ಬಾಲಿ ಎಲ್ಲ ಫುಲ್ ಹೋಯ್ತಾಯ್ತು. ಇವತ್ತು ಮತ್ತೆ ಸರಿ ಮಾಡ್ಕೊಂಡು ಬಂದಿತ್ತು ಕಾಣಿ. ಈಗ ಬಾಲಿ ಬಿಡಕ್ಕೆ ನಾವಿಬ್ರು ಹೋದಿತ್ತು ಅಣ್ಣ ತಮ್ಮ. ಎಂತ ಸಿಕ್ಕುತ್ತೆ ಅಂತ ಹೇಳಿ ಕಾಂಬ. ಈಗ ಈಗ ಅಲ್ಲಿ ಈಗ ಅಲ್ಲಿಗೆ ಹೋಯ್ಕ್ ನಾವು ಮಾಪ್ತಾರೆ ಸುಮಾರು ದೂರ ನಡ್ಕೊ ಹೋಯ್ಕು. ಇಲ್ಲೊಂದು ಕಲ್ಲು ಬತ್ತ ಯಾಕೆ, ಆ ಕಲ್ಲು ಸರ್ತ ನಿಲ್ಸ್ಕೊಂಬಲ್ಲಿ ಅಲ್ಲಂತರ ಮೀನಿದ್ರೆ ಸಿಕ್ಕುತ್ತೆ. ಇಲ್ಲ ಮತ್ತೀಗ ಎರಡು ಬಾಲಿ ಬಿಟ್ಟಿರ ಬೇರೆ ಅವರಿಗೆಲ್ಲ ಎಂತ ಇಲ್ಲ. ಕಾಂಬ ಈಗ ನಮ್ಗೆ ಎಂತಾರು ಸಿಕ್ಕುತ್ತೆ ಅನ್ಸಿದ್ದು ಇತ್ಲ ಬಂದಿತ್ತು. ಈ ಕಲ್ಲಿಗೆ ಎಂತಾರು ಇದ್ರೆ ಸಿಕ್ಕುತ್ತ. ಈಗ ನಾವು ಮಾತಾಯಿತ್ತು, ನೀವು ಕಾಣ್ತಿದ್ರಿ ನಾವು ಹಬ್ದು ದೊಡ್ಡಲೆಲ್ಲ ತುಫಾನು. ದೋಣಿಗಂತೂ ಹೋಯ್ಕಿರ್ಲ. ದೋಣಿ ಎಲ್ಲ ಕಾಣಿ ಮೇಲೆ ಟರ್ಪಲ್ ಹಾಕಿ ಕಾಣಿ, ಎಲ್ಲ ದೋಣಿ ಟರ್ಪಲ್ ಹಾಕಿ ಬ್ಯಾಗ್ ಮಾಡಿ ಇಟ್ಟಿದ್ರು. ಇಲ್ಲಿ ಕಾಣಿ, ಇಲ್ಲೇ ಕಡ್ಲಿ ನೀರು ಜಾಸ್ತಿ ಆಗಿ ಮೊನ್ನೆಲ್ಲ ಮಳೆ ಜಾಸ್ತಿ ಬಂತಲ್ಲ, ಅದಕ್ಕೆ ಕಲ್ಲೆಲ್ಲ ಎದ್ದಿತ್ತು ಕಾಣಿ. ಎಲ್ಲ ಫುಲ್ ಕಲ್ಲು ಎದ್ದಿತ್ತು ಕಾಣಿ. ಅಲ್ಲಿ ಅಂತ ಕೂತಿದ್ರು ಗಿಡ ಜಾನ್ ಮಣ್ಣದ ಕೋಳಿ ಕಾಲು ಕುತ್ತ ಚಾರ್ಲಿ ಎಲ್ಲ ಇತ್ತೆ ನಾಯತ್ರ ಬಾಲಿ ಬಿಟ್ಟು ಕೊಡುಗಳು. ಜಾನು ತಲೆ ಟೊಪ್ಪಿ ಒಳತ್ತಲ್ಲ, ತಲೆ ಟೊಪ್ಪಿ ಒಳತ್ತಲ್ಲ. ಬೇಡ ಬೇಡ, ಕಡಿ ಕಾಣ ನಿನ್ ಬತ್ ಕಡಿ ಕಾಣ. ಎಂತ ಆದಿಲ್ಲ, ಎಂತ ಆದಿಲ್ಲ. ನಾಳೆ ನಾಳೆ.
ಅಲ್ಲಿ ಬಿಡು.
ಇಲ್ಲಿ ನಮ್ಮ ಆಂಜನೇಯ ದೇವಸ್ಥಾನ ಇದೆ ನೋಡಿ. ದೇವ್ರ ಎಂತಾರು ಮೀನ್ ಸಿಕ್ಲಿ. ಮೀನ್ ಸಿಕ್ಕರೆ ದೇವ್ರ ಕೈ ಸಿಕ್ಕಿದ್ರೆ ಮಾಡಲ್ಲ ನೀನ್ ಬಲಿರ್ಗ ಮಾಡ.
ದೇವ್ರು ಕೊಡುದಿದ್ರೆ ಎಲ್ಲರೂ ಕೊಡ್ತಾ.
ದೇವ್ರ ಕಾಣಿ, ದೇವ್ರು ಕೊಡಿದ್ರೆ ಎಲ್ಲರೂ ಕೊಡ್ತಾವ. ರಾಮ ಎಂತ ಮೀನ್ ಸಿಗ್ತದೆ ಹೇಳಿ. ಜೈ ಆಂಜನೇಯ. ಮತ್ತೆ ಅಂತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿದ್ದಾರೆ, ಸಬ್ಸ್ಕ್ರೈಬ್ ಆಯ್ನಿ. ಊರ್ ಬದಿ ಮಕ್ಕಳು ಸ್ವಲ್ಪ ಬೆಳೆಸಿ. ಕೆಲವರೆಲ್ಲ ವೀಡಿಯೋ ಕಾಂತ್ರ, ಸುಮಾರು ಜನ ಕಾಂತ್ರ, ಕೆಲವರೆಲ್ಲ ಅದರ ಸಬ್ಸ್ಕ್ರೈಬ್ ಜಾಸ್ತಿ ಜನ ಮಾಡೋದಿಲ್ಲ. ಯಾವುದೋ ಒಂದು ವೀಡಿಯೋ 8K ಹೊಡಿತೈತೆ, ಅದ್ರದ್ದು ಒಂದೇ ಸಬ್ಸ್ಕ್ರೈಬ್ ಮಾಡಿಲ್ಲ. ನೋಡಿ ನಮ್ಮ ದಿಸುಬ್ರವರೆಲ್ಲ ಕೈಗೆಲ್ಲ ಸ್ಟಾರ್ಟ್ ಆಗಿ ಹೋಗಿರು ಬಿಡ ಸರ್. ಹೊತ್ತು ಮೀನು ಕಚ್ಕೊಂಡು ಹೋಗ್ದು. ಈಗ ಹೊತ್ತು ಮೀನು ಕಚ್ಕೊಯ್ದಿರ ಆಯ್ತು, ಪಾಲಿಗೆ ಆ ಥರ ಮೀನು ಸಿಕ್ಕರೆ ಸಾಕು.
ಈಗ ಬಾಲಿ ಬಿಡೋದು ವಿಡಿಯೋ ಮಾಡ್ತೀವಿ. ಇದನ್ನೆಲ್ಲ ಕಟ್ಕೊಳಕ್ ನಾವು ಫಸ್ಟ್.
ಆ ನೀರು ಬಿಡೋದ?
ಹಾ, ಆ ನೀರು ಬಿಡುದಾಗ
ಯಾರಿಗೂ ಗೊತ್ತು ಮಾಡಿದ.
ಇಲ್ಲ ಬಿಡಲ್ಲ, ಯಾರಿಗ್ ಗೊತ್ತಿಲ್ಲ ಅಂತ್ಯಾ? ಆ ನೀರು ಬಿಟ್ರೆ ನಾವು ಸೀದಾ ಹತ್ಲ ಹೋಯ್ಕತ್ತೀಗ, ಸೀದಾ ಬಾಡೆದಂಗ ಕಲ್ಮೆ ನಾಡು ಸಿಕ್ಕತ್ ನಮ್ಮ ಕಡೆ. ಈಗ ಇಲ್ಲಿ ಇದೇ ತರ ನಾವು ಬಾಲಿ ರೆಡಿ ಮಾಡ್ತೀವಿ. ಹ್ಯಾಂಗೆ ಕಡಲು ತೋರಿಸ್ತೇ ಕಾಣಿ. ಈಗ ಫೈನಲಿ ಬಾಲಿ ಎಲ್ಲ ರೆಡಿ ಮಾಡ್ಕೊಂತ ಈಗ ಬಾಲಿ ಬಿಡುದ. ಬಿಡ ಬಿಡ. ಒಬ್ರು ಬಂದ್ ಇದ್ರಾಗ ಹೋಯ ಸೀದಾ ಅತ್ಲಾಗ ಹೊತ್ತಂದ್ರ ಅತ್ಲಾಗ ಹೊರಳಿಲ್ಲ, ಆಚೆಗೆಲ್ಲರೂ ಹೋಯ್ತಂದ್ರ ನಮ್ಮ ಸ್ವಲ್ಪ ರಗಳೆ. ಇಲ್ಲ, ಸ್ವಲ್ಪ ಇತ್ಲ ಬಾ, ಸ್ವಲ್ಪ ಇತ್ಲ ಬಾ. ಏ ನೀರ್ ಇತ್ಲಂಗೆ ಹೌದಾ? ನೀ ಇತ್ಲ ಹೋಗ. ಓಯ್ ಅಲ್ಲಿ ಕಾಮ್ಗೆ ನೀರಿಲ್ಲ ನಮಗೆ, ದಟ್ಟ ಹೊಂಡಲ್. ಈಗ ನಮ್ಮ ದಿಸ್ಸೊಬ್ರು ಅವರು ಬಾಲೆ ಬಿಡ್ತಾ ಇದ್ದಾರೆ. ಬಿಡ ಬಿಡೆ. ನಾನೇ ಬಾಲೆ ಬಿಡ್ತೀನಿ ಅಂತ ಹೇಳಿ ಹೇಳ್ದೆ, ಅದಕ್ಕೆ ಅವನಿಗೆ ಕೊಟ್ಟೆ. ನಾ ಬಿಟ್ಕೊಂಡ್ ಮಾಡಿದ್ವಿ, ನಾ ಇನ್ನು ಬಿಡ್ಲಿಲ್ಲ ಯೂಟ್ಯೂಬ್ ಮಾಡೋದು. ಹಾಗೆ ಯಾವ್ದಿತ್ತು ಆಚೆಗೆ ನೀರು ಜಾಸ್ತಿ ಹಾಕಿ ದೊಡ್ಡ ಹೊಂಡ ಮಾರ್ರೆ, ಇಳ್ದಕ್ ಬಂದ್ರೆ ಇಷ್ಟ ದೊಡ್ಡ ಹೊಂಡ, ಇನ್ನು ಬರ್ತಾ ಬಪ್ಪತಿ ಬಂದ್ರೆ ಇನ್ನು ಬಾಲಿ ಬಿಡಕ್ಕೆ ಆಗ್ತಿಲ್ಲ, ಸೀದಾ ಮ್ಯಾಲ ತೆಗ್ದು ಬಾಲಿ ಎಲ್ಲ ಸರಿ ಕೊಳ್ಸ್ಕೊಂಡಿದ್ದು. ನೀರು ಇತ್ತ ಎಳಿತ ಅನ್ಸುತ್ತೆ ಅಲ್ಲ, ಮುಳುಗೋಡಿತ್ತಪ್ಪ ಬಾಲಿ ಎಲ್ಲ ಮ್ಯಾನ್ ಬಂತೀಗ. ತೆರ್ಕ ಮಾಚಿ ಹಾಕಂದ್ರೆ ಬಾತಿ. ದಿಶಾ ಎಳ್ದಾಕ್ ಎಳ್ದಾಕ್. ಆ ನೀರು ಬಿಟ್ರೆ ಅವನ ಹತ್ರ ಹೇಳಿ ಸ್ವಲ್ಪ ಹತ್ಲಾಗ ಹೋಗಂತ ರಗಳಿ ಮುಡ್ತಾಗತ್ತ ಯಾರು ಬರ್ತವ. ಇಲ್ಲಲ್ಲ ಅಂದ್ರೆ ಕೆಳಗೆ ಗುಜ್ಜಿ ಜಾಸ್ತಿ ಅಲ್ಲ, ಗೊಜ್ಜಿಗರ ಬಾಲಿ ಸೆಮ್ಡೆ ಬಿತ್ತಂದ್ರೆ ಇತ್ತಲ್ಲ, ಸೀದಾ ಮ್ಯಾಲೆ ಬಾಲಿ. ಅಲ್ಲಿ ಟೈಟ್ ಮಾಡ, ರೋಪ್ ಇಟ್ಕೊಂಡ, ರೋಪ್ ಇಟ್ಕೊಂಡು ಟೈಟ್ ಮಾಡ.
ಟೈಟ್ ಮಾಡ. ನಾ ಇಲ್ಲಿ ನೀರಿಗೆ ಬಂದು ನಿಂತ್ಕೊಂಡಿದ್ದೆ, ಅಲ್ಲಿ ಮ್ಯಾಲ ಇದ್ರ ಬಾಲಿ ಮ್ಯಾನ್ ಬರ್ತಾ ಅದಕ್ಕೆ. ಸರಿ ಮಾಡು, ಸರಿ ಮಾಡ. ಅಲ್ಲಿ ಕೋಲ್ಸ್ಕೊಂಡಿದ್ದೆ ಕಾಣ, ಅಲ್ಲಿ ಕೋಲ್ಸ್ಕೊಂಡಿದ್ದೆ ಕಾಣ. ನೀ ಕೆಳ ಕೆಳಗೆ. ಅಂತೂ ಫೈನಲಿ ಅಬ್ಜ ಅಲ್ಲಿ ಬಾಲಿ ಅಂತ ಐತಂದ್ರೆ ಎಂಡ ಕಟ್ತಿದ್ದಲ್ಲ, ಆ ಎಂಡ ಉಡ್ಸೋದು ಕಡಿಕೆ ಅಂತ ಕಷ್ಟಪಟ್ಟು ಮೊಬೈಲ್ ಎಲ್ಲ ಬಚ್ಚಿದೆ ಆಯ್ತು ಬದಿಗೆ. ಅಲ್ಲಿ ಹೆಂಡೆಲ್ಲ ಕಟ್ತು ಅಂತ ಹೀಗೆ ಬಿಡ್ತಿತ್ತೆ ಯಾರಿಗೆ, ಹೀಗೆ ಬಾಲಿ ಹೊತ್ತು ಅಲ್ಲಿ ಯಾವ ನಮ್ನಿ ಲಾಮರ್ ಕೊಡ್ತಿದ್ದು ಇಳ್ಸದ್ ನೀರಿಗೆ ಬರ್ತಾರೆ ಏನಿಲ್ಲ. ಮತ್ತೆ ಬಡ್ದು ಸೀದಾ ಮ್ಯಾಲ ಹಾಕುತ್ತೆ, ಈ ಕಲ್ಲದ್ರ ಗೊತ್ತಾಗ್ತೇನೋ. ಈ ಅಭ್ಯಾ ಅಂತೂ ಈಗ ನಾವು ಫೈನಲಿ ಸುಮಾರು ರೋಪೆಲ್ಲ ಹೋಯ್ತೀಗ 70 ಮಾರು ಅಷ್ಟೇ, ನಾವು ಜಾಸ್ತಿ ಬಿಡುದಿಲ್ಲ ಇಲ್ಲಿ ಕಲ್ಲೊಳಗೆ. ಅದೇ ನಾವೆಲ್ಲರೂ ಆ ಕಲ್ಕಿಂತ ಆಚೆಗೆಲ್ಲ ಬಿಡುದ್ರೆ ಜಾಸ್ತಿ ಬಿಡ್ಕದು. ಅಲ್ಲೆಲ್ಲ ಕಲ್ಲಿಲ್ಲ, ಇಲ್ಲಂತೂ ಬರೀ ಕಲ್ಲಿಂದ ರಾಶಿ ಐತಿ. ನಾನು ಇಷ್ಟಪ್ಪ ರೋಪ್ ಉಳ್ದಿದೆ. ಬಾಲಿ ಒಂಥರ ಹಿಂಗ್ ಹೋಯ್ ಹಂಗೆ ಹೋಯ್ತು, ಹಂಗೆ ಬಂದು ವಾಪಸ್ ಹಿಂಗೆ ಬಂತು. ಈಗ ಸ್ವಲ್ಪ ಕರಿ ಬಂತಪ್ಪ. ಈಗ ಇಲ್ಲಿ ಬಾಲಿ ಅತ್ಲೆ ಹೋತ್ ಇತ್ಲೆ ಹೋತ್ ಎರಡು ಬದಿಗೆ ಹೋತಿತ್ತು ಅಂದ್ರೆ ರೋಪ್ ಅಷ್ಟು ಟೈಟ್ ಸಿಕ್ಕುದಿಲ್ಲ. ಈಗ ಇತ್ಲ ವಾಪು ಕರಿ ಬತ್ತ, ಕರಿ ಬಂದ್ರೆ ಕೂಡ ಲೂಸ್ ಆತ್ತ, ಮತ್ತೆ ಆಚೆ ಹೊತ್ತ, ಮತ್ತೆ ಆಚೆ ಕರಿ ಬಂದ್ರೆ ಕೂಡ ಲೂಸ್ ಆತ್ತ. ಇದೇ ಇತ್ತಾಗ ಎಂತಾರು ಮೀನು ಇದ್ದಿದ್ರೆ ಸಿಕ್ಕುತ್ತ, ಇಲ್ದಿರ್ ಇಲ್ಲ. ಕಾಂಬ ಎಳೊತ್ತಿಗೆ ಮತ್ತೆ ವಿಡಿಯೋ ಮಾಡುತ್ತೆ, ಅಷ್ಟೊತ್ತಿಗೆ ಎಂತ ಸಿಕ್ಕುತ್ತ ಅಂತ ಹೇಳಿ ಕಾಂಬ. ನಿಮ್ಗೆ ಒಂದು ವಿಚಿತ್ರ ತೋರಿಸ್ತಿದ್ದೆ ಕಾಣೀಗ. ಈ ಕಡ್ಲ ಸೈಡಿನಾಗ ಈ ಮರ ಗಾಣಿ ಹ್ಯಾಂಗಿತ್ತ ಗಾಣಿ, ನೀರೆಲ್ಲ ಅರ್ಧ ಇದಾಯ್ತು ಗಾಣಿ. ಇಲ್ಲೊಂದಿತ್ತು, ಅದ್ ಬಿಟ್ರಲ್ಲಿ ನಮ್ಮನೆ ಹತ್ರ ಒಲ್ಲಿ ಅಲ್ಲಿ ಕಾಣಿ, ಅಲ್ಲೊಂದು ಸಣ್ಣ ಮಾಲಿತ್ತು, ಅಲ್ಲಿ ಕೆಳಗೆಲ್ಲ ಕಲ್ಲೆಲ್ಲ ಇದಾಯ್ತು. ಅಲ್ಲಿ ರಾತ್ರಿಗೆಲ್ಲ ಮನಿಕಂತ ನೇರಿಂಗಿದ್ದಾರೆ ಮಾತ್ರ ಐತಿ. ಈಗ ನಮ್ದು ಅಷ್ಟು ರೋಪ್ಗೆ ಟೈಟ್ ಈಗ ಹಿಡ್ಕೊಂಡಿದೆ ಗಣಿ. ಈಗ ಬಲಿ ಎಳ್ಕಂಬ ಶುರು ಆಯ್ತು. ಲೈವ್ ಮಾಡಿದೆ ಆಯ್ತಾ? ಲೈವ್ ಕಂಡ್ರೆ ಯಾರು ಈ ವಿಡಿಯೋ ಕಂಡದಿದ್ರೆ ಕಾಮೆಂಟ್ ಹಾಕಿ ಆಯ್ತಾ? ಎಲ್ಲರೆಲ್ಲ ಬಲಿ ಎಳಿದ್ರೆ ಅಂತ ಕಾಯ್ತಿದ್ರೆ ಆಯ್ತಾ? ಆಗ ಇನ್ಸ್ಟಾಗ್ರಾಮ್ ಲೈವ್ ಮಾಡಿದೆ. ಅಮ್ಮ ಈಗ ಬಾಲಿ ಎಲ್ಲ ನನ್ನ ಲೆಕ್ಕದ ಬಾಲಿ ಉಂಡಿ ಆಯ್ತಾ? ಎಂತಕಂದ್ರೆ ಇತ್ಲ ಹೋದ ಅತ್ಲಾಗೆಲ್ಲ ಹೋಯ್ತು, 2-3 ರೌಂಡ್ ಎಲ್ಲ ಹೊಡೆದಿದ್ದ. ಮತ್ತೆ ದಿನಡಿಗೆ ಯಾರು ಬಿಡ್ತಾರೆ ಅಂತ ಸುಮ್ಮನೆ ಅಲ್ಲೇ ನಿಲ್ಸ್ಕೊಂಡು ಮಾಡಿದೆ. ಇಲ್ಲಿ ಸಾಮಾನು ಬಗ್ಸುತ್ತೆ ಕೂಡ ಸ್ವಲ್ಪ ಹತ್ಲ ತಕೊಂಬ. ಇತ್ಲ ಇತ್ಲ ಇತ್ಲಾಗೆ ಬಾ, ಇತ್ಲಾಗೆ ಬಾ, ಇತ್ಲಾಗೆ ಬಾರ. ಮಳೆ ಬತ್ತೆ, ಪಾಟ ಪಾಟ ಹೇಳ್ದಕೋ.
ನಾ ಯಾಳ್ಕೆ ನಾ ಸ್ವಲ್ಪ ಕೈ ಹಾಕ್ತಿ ಇಲ್ಲಿನಾ? ಬರ್ಲೆ ಬರ್ಲೆ ಬರ್ಲೆ. ನೋಡೋಣ ಇವಾಗ ಏನ್ ಮೀನ್ ಸಿಗುತ್ತೆ ಅಂತ. ಯಬ್ಬ ರಾಮರ್ ಕಣಗ
ಮುಚ್ಚಕ ತಾಯಿ.
ಎಷ್ಟು ಇಟ್ಟು ಕೊಡ್ತಲ್ಲ.
ನೀರಿಲ್ಲ ತಂಪು ಬೋರ್.
ನೋಡಿ ನಮ್ ಗರುಡ ಗರುಡ ಹೇಳ್ತಿದೆ ನೋಡಿ. ತಗ ತಗ ಪಡ ಪಡ ತಗ. ಬಗ್ಸ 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 ಬಗ್ಸ. ಅಣ್ಣನ ಮುರ್ಚೈತೇನೆ ಕೂಡ ಚಿಕ್ಕಟು ಕಾವು ಸಾಕು ಬಾರಿ.
ಯಾವ ಆರು
ಕಾಂಬ ಎಂತ ಮೀನ್ ಇತ್ತಂದೇಳಿ.
ಯಾವ ಆರು
ಕಾವು ಎಂತದೇ ಐತಿ, ಒಂದು ಮೀನಿರ್ಲಿ. ಎಂತಕಂದ್ರೆ ಗೊಯ್ತ ನಿಮ್ಗೆ ಆ ಮೀನಿರುದ. ನಾನು ಇಲ್ಲೇ ಸಿಕ್ಕದ ಮೀನ್ ತಗೊಂಡು ಹೋಯ್ಯ ಫ್ರೈ ಮಾಡಿ ಒಂದು ಲಾಗ್ ಮಾಡೋದು ನೆನ್ಸ್ಕೊಂಡಿದ್ದೆ. ಎಂತ ಮೀನ್ ಸಿಗ್ತೀರ ಅಂತ ಮಾಡುತ್ತಿಲ್ಲ ಮೀನುಗಾರರೇ, ಇದೇ ಹಾಗೆ ಅಲ್ಲ, ಮೀನ್ ಸಿಕ್ಕರ್ ಸಿಕ್ತಿರ್ ಸಿಕ್ತಿರಿಲ್ಲ. ಬರ್ಲೆ ಎಳ್ಕ ನೀನ್ ಅಲ್ಕ ದಾಡ ದಾಳೆಲ್ಲ ಮಾಡ್ದ ಬೇಡ, ಕಾಲೆಲ್ಲ ಒಚ್ಚೋಯ್ತ ಇಲ್ಲಿ. ನೀ ಕೆಳಗೆ ಹೋಗ್ಬಿಡ್ದ, ಯಾರು ಎಳ್ಕೊಂಡು ಹೋಗಿ ಕೈ ಹಾಕ್ತಿ ಕೊಡು.
ನೀ ಎಳಕೆ ಎಳ್ಕಂದ್ರೆ
ಕಾವ ಇಲ್ಲ ಅಂಬಗಿತ್ತು ಅದ್ ನಿಂತ್ಕೊಂಡ್ರೆ ಇಲ್ಲೇ ಕಾವೈತ ಲಟ್ಪಟ ಅಂತ ದಾಳ ಹಿಡ್ಕೊಂಬಲ್ಲ, ಹಿಡ್ಕ ಮೊಬೈಲ್ ಹಿಡ್ಕೊಳ್ತಿ ದಾಳ ಮಾಡ್ಕೊಂಡು ಅಲ್ಲೇ ಎಳ್ಕ ಬರ್ತೇನೆ, ಕೈಗೆ ಬರ್ತೇನೆ.
ಹಿಡ್ಕೊಂಡಿದ್ದ ಹಿಡ್ಕೊಂಡ. ಸರಿ, ನೀ ಅಲ್ಲಿ ಎಳ್ಕೊಳ್ತಾ.
ಒಚ್ಚ ಒಳಕ ಹೊಟ್ಟೆ ಇದೆ ಕತ್ ಬರಿಯ ಹೊಟ್ಟೆ ಕಾಣ್ಲಾಗಿದೆ ಇದೆ ಅಂತ ಕೂಡ ಒಂದ್ ಆಚೆ ಒಂದ್ ಈಚೆ ಶ್ಯಾಮುಂಡಿ ಉಂಡಿ ಆಯ್ತು ಈಗ. ಎಳ್ಕ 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 ಎಡಿ ಮಂಡಿ ಅಲ್ಲ ಸೇ ಆತಿ ಸೇರಿ ಹೊಟ್ಟೆ ಆಯ್ತು ನಾ ಹೇಳಲಿಯ. ಅದ್ 2-3 ರೌಂಡ್ ತಿರ್ಗ್ದಳಿಗೆ ಎಣಿಸ್ಕೊಂಡೆ
ಆಚೆ ಕಡೆ ಈಚೆ ಕಡೆ ಈಗ ಹೋಗ್ತಿದ್ದೆ.
ಮೊನ್ನೆ ಆದಂಗೆ ಆಯ್ತು. ಮೀನ ಕಂಡೆ ಕೂಡ ದಾಡ್ಕೊಲ್ಲ ಗೊಜ್ಜಿ ಇಲ್ಲ, ಈ ಗೊಜ್ಜ ಮತ್ತೆ ಇಲ್ಲೇನ ಎಂತ ಇತ್ತು ಬಾಲಾಗೆ. ಇಲ್ಲಿ ಕಾಣಿ, ಇಲ್ಲ ಆ ಮಣ್ಣದಾಗಿತ್ತು ಗೊಜ್ಜು ಗೊಜ್ಜು ಈಗ ತಾಗದು ಗೊತ್ತೇ ಇತ್ತು ಬಾಲಿ ಉಂಡೆ ಹತ್ತಂದೇಳಿ. ಎಂತ ಮೀನಿಲ್ಲ ಇರ್ಲಿ, ಬೆಟರ್ ನೆಕ್ಸ್ಟ್.
ಈಗ ಕಾಣಿ, ಈಗ ಮತ್ತೊಂದ್ ಕಡೆ ಯಾರು ಬಲಿ ಬಿಡ್ತಿದ್ರು. ನಮ್ಮ ಈಶ್ವರಣ್ಣವರು ಬಲಿ ಬಿಡ್ತಾ ಬಂದ್ರು. ಬಲಿ ಹತ್ತತ್ತ ನಿಂತಿಲ್ಲ ಈಗ, ಯಾರಿಗೂ ಅರಡಿಲ್ಲ. ಈಗ ಇವತ್ ಮತ್ ಮನಿಂತರ ಕೊಲ್ಲಿ ಕೊಟ್ಕೊಂಡ್ರಿ ಅಂತಿಲ್ಲ ಬಲಿ. ಮೊನ್ನೆ ಅಲ್ಲೇ ಕಲ್ಲಾಯ್ತು ನಮ್ಗೆ ಅಲ್ಲೇ. ಆ ಮತ್ ದೊಡ್ಡ ಕಲ್ ತೋರಿಸ್ತಲ್ಲ, ಆ ಕಲ್ಲು ಹತ್ರ ಮಧ್ಯೆ ಒಂದ್ ಕಲ್ಲು ಇತ್ತ, ಅಲ್ಲಿ ಕಲ್ಲು ಆಯ್ತಾಯ್ತು. ಅದು ಇದ್ ಮಾಡ್ಕಿದ್ರೆ 3 ದಿನ ತಗೊಂಡಿ. ಈಗ ಬಲಿ ಹ್ಯಾರ್ಗ್ ಬಾದಿತ್ತಪ್ಪ ಇದಾಗೆ.
ಈಗ ಪೃಥ್ವಿರಾಜ್ ಮತ್ತು ಇವರು ಇಬ್ಬರು ಸೇರಿ ಜಾಂಡಮ್ ಗೋಟ್ ಆಗಿದ್ದಾರೆ.
ಕಳಪರ್ ಕಸ ಆಗಿದೆ.
ಶಾವ ಮರ ದಾಲಜಿ ಕರ್ಪರೆಲ್ಲ ದಪ್ಪದೇ ಆಗಿದೆ. ಗೆಳೆಯರಿ, ಒಂದು ಅಡ್ಕ ಸಿಕ್ಕಿದೆ.
ಓ ಕಾಂಡ್ಯ.
ಕೆಂಡಮ್ಮಿ ಗೋಟರ್ ಒಂದು ಅಡ್ಗ ಮೀನಿದೆ ನೋಡಿ ನೋಡಿ, ಅಡ್ಗ ತೋರ್ಸರ್. ಹಾ, ಅಲ್ಲಿ ನೋಡಿ ಅಡ್ಗ.
ಅಡ್ಗೆ ಅಡ್ಗೆ ತೋರಿಸಿ, ಇಲ್ಲ ಅಡ್ಗೆ
ಅಡ್ಗ ಅಲ್ಲಿದೆ. ಮತ್ತೊಂದು ಆಯ್ತು.
ಕೆಳಗೆ ಮರೆ. ಜಾಮ್ ಐತೆ. ಆ ಕಸ ಜಾಮ್ ಅಂತ ಕಸ
ತುಂಬಾ ಲೋಡ್ ಕೊಡ್ತಾ ಇದೆ.
ತುಂಬಾ ಲೋಡ್ ಕೊಡ್ತಿದೆ.
ಮಿಂಚು ಬಂದಿದೆ, ಮಿಂಚು ಬಂದಿದೆ ಲೋಡಿಗೆ, ಲೋಡಿಗೆ ಬಂದಿದೆ, ಹಾಳಾಗಿದೆ.
ಇದ್ಯಾವುದೋ ಬಾರಮುಂಡಿ ಮೀನು ಅನ್ಸ್ತದೆ. ಹಾ ಹಾ.
ಕಸ ನಮಗೆ ಇವತ್ತು ಒಂದು ಎರಡು ಮೂರು ಚೀಲ ಕಸ ಆಗಿದೆ.
ಕಸ ಜಾಮ್ ಆಗಿದೆ.
ಬಂತೆ ಬಂತೆ.
ಎಲ್ಲ ಲೈಕ್ ಕೊಡಿ.
ಎಲ್ಲ ಲೈಕ್ ಕೊಡಿ, ಕಸಕರು ಲೈಕ್ ಕೊಡಿ.
ನಮ್ಮ ಕಣ್ಣಾಗೆ ನೋಡಿ ನೋಡಿ ಕಸ.
ಹೇಳು ಪಾಸಿ ಗೊತ್ತಿಲ್ಲ, ಇಲ್ಲೆಲ್ಲ ಕಸ ಬಿಸಾಕಿರ್ ಕಣಿ.
ಸಮುದ್ರದಲ್ಲೂ ಕಸ ಉಂಟು. ನೋಡಿ ಫ್ರೆಂಡ್ಸ್, ಸಖತ್
ನಂಬಾಕ ನಂಬಾಕೆ. ಕಾಣಿ ನಮ್ಮ ಇಂಚ್ ಕಾಣಿ, ಇಂಚ್ ಎಳಕಿತ್ ಕಾಣಿ ಈ ಲೋಡಿ.
ಒಂಬಾಗಿ.
ನಾವು ಬಾ ಇದೆ ಕೂಡ. ಇಲ್ಲ ಬಾ, ಇಲ್ಲ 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 ಬಾ. ಮೀನು ಆದೇ ಇತ್ತು. ಬಾ ಬಾ, ಅದನ್ನ ಬೇಗ. ಮೀನ್ ಬಂತ. ಯಾಳೊಂದು ದಿವಸ ಆರು ಬಂದು ಬಿಡ್ತು ಬಂತೆ. ಗಾಯ್ಸ್, ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ.
ಧನ್ಯವಾದಗಳು.
ಇಷ್ಟ ರಾಶಿ ಕಸ ಇಟ್ಕೊಳ್ಳಿ ಮಾರುತ್ತಾ ಹೋತೀಗ. ಕಡೆ.